ಚಿಕ್ಕಮಗಳೂರಿನ ಬಾಳೆಹೊನ್ನೂರು ಮಠದ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದ್ದ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಪ್ರತಿದಿನ ನೂರಾರು ಶಾಲಾ ವಿದ್ಯಾರ್ಥಿಗಳು, ವಯಸ್ಸಾದವರು ಹಾಗೂ ವಯೋವೃದ್ಧರು ಸಂಚರಿಸುತ್ತಿದ್ದು, ಕಾಮಗಾರಿ ಬೇಗ ಪೂರ್ಣಗೊಳಿಸಬೇಕು, ಇಲ್ಲವಾದಲ್ಲಿ ಸಾರ್ವಜನಿಕರು ಫೆಬ್ರವರಿ 28ರಂದು ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ.
ಬಹಳ ಸಮಯ ಆಗಿದೆ. ಈ ಸಮಯದಲ್ಲಿ ಈಗ ಕಾಮಗಾರಿ ಪೂರ್ಣಗೊಂಡಿಲ್ಲ. ಯಾವುದೇ ರೀತಿಯ ಒಂದು ವಾಹನವನ್ನು ಚಲಾಯಿಸಲಿಕ್ಕೆ ಭಾರಿ ಕಷ್ಟ ಆಗ್ತಿದೆ. ಒಂದು ಸೈಡ್ ಗುಂಡಿ ಮಾಡಿದ್ದಾರೆ, ಒಂದು ಸೈಡು ಜಲ್ಲಿ ಹಾಕಿದ್ದಾರೆ. ದ್ವಿಚಕ್ರ ಸವಾರರು ಡೈಲಿ ಬೀಳ್ತಾರೆ. ಯಾರು ಮುಂದೆ ಬಂದು ಹೇಳಲ್ಲ, ಯಾಕಂದರೆ ಅವ್ರು ಯಾಕೆ ಮುಂದೆ ನಿಷ್ಠುರ ಆಗೋದು, ಊರ ಮನೇಲಿ ಬೇಡ ಅಂತೇಳಿ. ಈ ಗುಂಡಿ ಬಿದ್ದಿರೋ ರಸ್ತೆಯಲ್ಲಿ ಯಾವುದೇ ವಾಹನ ಬಂದರೂ ಸಹ, ಒಂದು ವಾಹನ ಬಂದರೆ ಇನ್ನೊಂದು ವಾಹನಕ್ಕೆ ಸೈಡ್ ಮಾಡೋಕ್ಕೆ ಜಾಗ ಇಲ್ಲ. ಇವರು ಗುತ್ತಿಗೆದಾರರು ಏನು ಮಾಡಬೇಕು? ಒಂದು ಜಾಗನ ಭೂಮಿ ಕ್ಲಿಯರಾಗಿ ತಗೊಂಡು ಒಂದು ಬದಿಲಿ ಎರಡೂ ಕಡೆ ಎರಡು ಸಂಚಾರವನ್ನು ಒಂದು ಬದಿಲಿ ಬಿಟ್ಟು ಒಂದು ಬದಿನ ಕ್ಲಿಯರಾಗಿ ಮಾಡಬೇಕು. ಇದ್ದಿದ್ದ ಟಾರ್ ರೋಡನ್ನು ಅಗೆದು ವಿಭಜಕ ಮಾಡಿದ್ದಾರೆ. ವಿಭಜಕವನ್ನು ಮಾಡಿದ ಮೇಲೆ ಅದರ ಪಕ್ಕಕ್ಕೆ.